ನಮಸ್ಕಾರ ಎಲ್ಲರಿಗೂ. ನಾಡಿನ ಸಮಸ್ತ ಜನತೆಗೆ ವಿಶ್ವ ನೇಕಾರರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವಿರುವಂತಹ ಜಾಗ Kantharaju Arasu road, K G Koppalu, Mysuru. ನಾವು ಬೆಳಗ್ಗೆ ಎದ್ದು ದೇವ್ರಿಗೆ ಹೆಂಗ್ ಕೈ ಮುಗಿತೀವೋ, ನಮಗೆ ಸ್ವತಂತ್ರ ತಂದ್ಕೊಟ್ಟ ಮಹಾತ್ಮರಿಗೂ ಹಾಗೆ ಕೈ ಮುಗಿಲೇಬೇಕು. ಇದನ್ನ ಹೇಳ್ತಾ ವಿಡಿಯೋನ ಯಾಕೆ ಶುರು ಮಾಡ್ತಾ ಇದ್ದೀನಿ ಅಂತಂದ್ರೆ, ಸ್ನೇಹಿತರೆ, ನಮಗೆ ಸ್ವತಂತ್ರ ದಿನಾಚರಣೆ ಅಂತಂದ್ರೆ ನೆನಪಾಗೋದು ನಮಗೆ ಸ್ವತಂತ್ರ ತಂದ್ಕೊಟ್ಟಂತಹ ಮಹಾತ್ಮರು, ಹಾಗೆ ಅವರು ಮಾಡ್ತಿದ್ದಂತಹ ಹೋರಾಟಗಳು, ಅವರು ತೊಡ್ತಿದ್ದಂತಹ ತೊಡುಗೆಗಳು. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತ ವಿಚಾರ ಬಂದು ಖಾದಿ ಭಂಡಾರದ ಬಗ್ಗೆ. ನಮಸ್ಕಾರ ಸರ್. ಸರ್, ಈಗ ಕೈಮಗ್ಗದಲ್ಲಿ ಯಾವ ತರ ವಿಧ ವಿಧವಾದಂತಹ ಉಡುಪುಗಳು ಸಿಗ್ತದೆ?
ಸರ್, ನಮ್ಮಲ್ಲಿ ಕೈಮಗ್ಗದಲ್ಲಿ ತಯಾರಾಗುವ ಎಲ್ಲ ಉಡುಪುಗಳು ದೊರೆಯುತ್ತದೆ ಸರ್. ನಮ್ಮಲ್ಲಿ ಖಾದಿ ಜುಬ್ಬ, khadi towels, khadi shirts, khadi pants, khadi kurtas, ladies tops, bed spreads.
ಹಾಗೂ ನಮ್ಮ ಸ್ವತಂತ್ರ ಹೋರಾಟಗಾರರು ಧರಿಸುತ್ತಿದ್ದಂತಹ ಎಲ್ಲಾ ರೀತಿಯ ತೊಡುಗೆಗಳು ಇಲ್ಲಿ ದೊರೆಯುತ್ತದೆ. ಹಾಗೂ ಕೈಮಗ್ಗದಲ್ಲೇ ನೇಯ್ದಿರುವಂತಹ ವಸ್ತ್ರಗಳು ಮತ್ತು ಬಾವುಟಗಳು ದೊರೆಯುತ್ತದೆ. ಎಲ್ಲಾ ರೀತಿಯ ವಸ್ತ್ರಗಳು ದೊರಕುವುದಲ್ಲದೆ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಶಾಲೆಗಳಲ್ಲಿ ನಡೆಯುವ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಮಕ್ಕಳಿಗೆ ಉಡುಗೆ ತೊಡುಗೆಗಳು ದೊರೆಯುತ್ತದೆ. ಅದು ಹತ್ತರಿಂದ ನಲವತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ. ಜೊತೆಗೆ ಸಿಂಹ ಲಾಂಛನ, ಬಾವುಟಗಳು, ನಮ್ಮ ಚನ್ನಪಟ್ಟಣದಲ್ಲಿ ತಯಾರಾಗುವಂತಹ ಎಲ್ಲಾ ರೀತಿಯ ಆಟಿಕೆ ಗೊಂಬೆಗಳು, ಕೆಮಿಕಲ್ ಬಳಸದೆ ತಯಾರಿಸಿದಂತಹ ಸೋಪು, ಶಾಂಪು, ವಿಶೇಷವಾಗಿ ಜೇನುತುಪ್ಪ, ಅಗರಬತ್ತಿಗಳು ಕೂಡ ದೊರೆಯುತ್ತದೆ. ಹಾಗೂ ವಿಶೇಷವಾಗಿ ಇಳಕಲ್ ಸೀರೆಗಳು ದೊರೆಯುತ್ತವೆ. ಇವೆಲ್ಲವೂ ನಮ್ಮ ಖಾದಿ ಭಂಡಾರದಲ್ಲಿ ಮಾತ್ರ. ನಮ್ಮ ವಿಡಿಯೋ ನೋಡಿ ಬಂದವರಿಗೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಸಂಪರ್ಕಿಸಿ.